ಈಗ ನೋಡ್ರಿ ರೆಡಿಯಾಗಿ ಊರಿಗೆ ಹೊಂಟೀನಿ ರೀ. ಸಮೃದ್ಧಿ ನಾನು ಹೋಗ್ಲಿಕತ್ತಿದ್ದೇವ್ರಿ ಊರಿಗೆ. ಯಜಮಾನ್ರ ಬಿಟ್ಟು ಬರ್ತಾರ್ರಿ ಬಸ್ ಸ್ಟ್ಯಾಂಡ್ ತನಕ. ಅಲ್ಲಿ ಅವರ ಗಾಡಿ ಮುಂದೆ ತೊಗೊಂಡು ಹೋಗ್ಯಾರ ಯಜಮಾನ್ರ, ಯಾಕಂದ್ರೆ ಇಲ್ಲಿ ಕೆಸರಾಗಿ ಬಿಟ್ಟದ್ರಿ ನೋಡ್ರಿ. ಅದ್ರ ಸ್ಲೇಕ ಗಾಡಿ ಮುಂದೆ ತೊಗೊಂಡು ಹೋಗ್ಯಾರ್ರಿ. ಅಲ್ಲಿ ತನಕ ನಡ್ಕೋತ ಬರ್ರಿ ಅಂತ ಹೇಳಿ ಸಮೃದ್ಧಿಗೆ ತೊಗೊಂಡು ಹೋಗ್ಯಾರ್ರಿ ಗಾಡಿ ಮ್ಯಾಗ ಅವರು. ಅಲ್ಲಿ ನೋಡ್ರಿ, ಅಲ್ಲಿ ಹೋಗಿ ನಿಂತಾರ ನೋಡ್ರಿ ಅವ್ರು. ಪೂರ್ತಿ ಹಿಂಗೆ ನೀರು ನಿಂತು ಬಿಟ್ಟದ್ರಿ ರೋಡಿಗೆ ಎಲ್ಲ ಕಡೆಗೆ. ಅದ್ರ ಗಾಡಿ ಮ್ಯಾಗ ಹೋಗ್ಲಿಕ್ಕೆ ಬರ್ಲಿ ಅಂತೇಳಿ ಮುಂದೆ ಹೋಗ್ಯಾರ್ರಿ ಗಾಡಿ. ಯಾವ ಊರಿಗೆ ಹೋಲತ್ತೀನಿ ಅಂತೇಳಿ ಹ್ಞೂ ಹೇಳ್ತೀನಿ ರೀ ನಾನು ಹೋದ್ಮೇಲೆ. ಸಮೃದ್ಧಿ ಹಾಯ್. ಈಗ ನೋಡ್ರಿ ಗಾಡಿ ಮ್ಯಾಗ ಹೊಂಟೀವ್ರಿ. ನಾನು ವಯಸ್ಸು ಕೊಟ್ಟಿದ್ರಿ, ಅದ್ರಾಗ ಗಾಳಿ ಭಾಳ ಜೋರಾಗಿತ್ತು ರೀ. ಆ ಗಾಳಿ ಕಾರಣಕ್ಕಾಗಿ ವಯಸ್ಸು ಬಂದಿಲ್ಲ ರೀ ಸರಿಯಾಗಿ. ಅದಕ್ಕೆ ನಾನು ಮತ್ತೆ ವಯಸ್ಸವ್ರು ಕೊಡಕತ್ತೀನಿ ರೀ. ಈಗ ನೋಡ್ರಿ ಹೊಂಟಿದೇವ್ರಿ, ಕಲಬುರ್ಗಿ ಹೊಂಟಿದೇವ್ರಿ. ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೇನೆ ಅಂದಾರೆ ಯಜಮಾನ್ರು. ಅದ್ರ ಸ್ಲ್ಯಾಕ ಹೊಂಟಿವಿ ನೋಡ್ರಿ. ಸಮೂ ಅಂತೂ ಸಲಿವೇನಲ್ರಿ. ಇಲ್ಲಿ ನೋಡ್ರಿ ಹೆಸ್ರು ಹೊಲ ರಾಶಿ ನೋಡೋದು ನೋಡ್ರಿ. ಹಾಂ, ಮಳೆ ಒಳಗೆ. ಮತ್ತು ಫ್ರೆಂಡ್ಸ್ ಈಗ ಕಲಬುರ್ಗಿ ಹೋಗಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಯಜಮಾನ್ರು ಇಲ್ಲೇ ಒಂದು ಸ್ವಲ್ಪ ಕೊಬ್ಬರಿ ಬೇಕಾಗ್ಯಾವ್ರಿ, ಕೊಬ್ಬರಿ ತೊಗೊಂಬರ್ಲಾಕ ನಡ್ದಾರ ನೋಡ್ರಿ ಇಲ್ಲೇ. ಈಗ ಸುಲ್ತಾನ್ಪುರ್ ರಿಂಗ್ ರೋಡಿಗೆ ಇದ್ದೇವೆ ನೋಡ್ರಿ ನಾವು. ಕಾ ಅಂದ್ರೆ ಇಲ್ಲೇ ಆಜು ಬಾಜು ಇದ್ದವ್ರಿಗೆ ಗೊತ್ತಿರ್ತದೆ ರೀ ಸುಲ್ತಾನ್ಪುರ್ ರಿಂಗ್ ರೋಡ. ಈಗ ಮತ್ತೆ ಹೊಂಟಿದೇವ್ರಿ ಬಸ್ ಸ್ಟ್ಯಾಂಡ್ ತನಕ ಹೋಗ್ಬೇಕಲ್ರಿ. ಬಸ್ ಸ್ಟ್ಯಾಂಡ್ ದೂರ ಆಗ್ತದೆ ರೀ ನಮಗೆ ಇಲ್ಲಿಂದ, ನಾವಿರೋದು ಈ ಕಡೆ ಸೈಡ್ ರೀ. ಈಗ ಸುಲ್ತಾನ್ಪುರ್ ರಿಂಗ್ ರೋಡ್ಲಿಂತ ಮತ್ತೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದು ಹದಿನೈದು ನಿಮಿಷ ಟೈಮ್ ತೊಗೋತದೆ ರೀ. ಅದ್ರಾಗ ಟ್ರಾ ಟ್ರಾಫಿಕ್ ಜಾಮ್ ಇತ್ತಂತಂದ್ರೆ ಮತ್ತೆ ಜಾಸ್ತಿನೇ ಟೈಮ್ ತೊಗೋತ್ರಿ. ಇದು ನೋಡ್ರಿ ಕಣ್ಣಿ ಮಾರ್ಕೆಟ್ ರೀ, ಕಲಬುರ್ಗಿ ಒಳಗಿರುವಂಥ ಕಣ್ಣಿ ಮಾರ್ಕೆಟ್ ರೀ. ಮಧ್ಯಾಹ್ನದಾಗನ ಮಾರ್ಕೆಟ್ ಚಾಲೂ ಆಗಿಬಿಡ್ತದೆ ರೀ. ಇಲ್ಲಿ ನೋಡ್ರಿ ಎಲ್ಲ ತರಕಾರಿ ಮತ್ತು ಹಣ್ಣುಗಳು ಎಲ್ಲ ವ್ಯಾಪಾರ ನಡ್ದದ ನೋಡ್ರಿ. ಈಗ ಇವು ಟಮ್ ಟಮಿಗಳೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ಲಿಕತ್ತಾರ ನೋಡ್ರಿ ಇಲ್ಲಿ. ಇಲ್ಲಿ ಉಳ್ಳಾಗಡ್ಡಿ ಅದು ಎಲ್ಲ ಥರ ತರಕಾರಿನೂ ಇಲ್ಲಿ ಸಿಗ್ತದೆ ರೀ. ಮತ್ತು ಹಣ್ಣಿನ ದಿನಸು ಬೇಕಂದ್ರೆ ಆಚೆ ಕಡೆ ಸೈಡ್ ರೀ, ಈಗೇನು ಬಸ್ ಹೋಗ್ಲತ್ತಲ್ರಿ ಆ ಸೈಡ ಎಲ್ಲ ಥರದ ಹಣ್ಣುಗಳು ಸಿಗ್ತಾವೆ ರೀ. ಈಚೆ ಕಡೆ ಸೈಡಿಗೆ ಅಂತಂದ್ರೆ ಎಲ್ಲ ಥರದ ತರಕಾರಿಗಳು ಸಿಗ್ತಾವೆ ರೀ. ನೋಡ್ತಿರ್ಬೋದು ರೀ ನೀವು. ನಮ್ಮ ಕಲಬುರ್ಗಿ ಕಣ್ಣಿ ಮಾರ್ಕೆಟ್ ನೋಡ್ರಿ ಯಾವ ರೀತಿ ಅದ ಅಂತ. ಏನಮ್ಮ ಕಣ್ಣಿ ಮಾರ್ಕೆಟ್ ಯಾವ ರೀತಿ ಅದ ಅಂತ ನೋಡ್ರಿ. ಅಂದ್ರೆ ನಾವು ಭೀ ಅವಾಗ ತರಕಾರಿ ಅದು ಹಾಕಿದಾಗ ಇಲ್ಲಿಗೆ ಯಜಮಾನ್ರು ತೊಗೊಂಡು ಹೋಗ್ತಿರ್ರಿ ಅವಾಗ. ಈಗ ನಾವು ಹಾಕಿಲ್ರಿ. ನೋಡ್ರಿ ಟೊಮೆಟೊ ಹಣ್ಣಲ್ಲದು ಎಲ್ಲ ನೋಡ್ರಿ ಸೈಕಲ್ ಮೇಲೆ ಅದು ಹೇರ್ಕೊಂಡು ಹೆಂಗೆ ಹೊಲತ್ತಾರ. ಈ ಕಡೆ ನೋಡ್ರಿ ಹಣ್ಣಿನ ಗಾಡಿಗಳ. ಇದು ನೋಡ್ರಿ ಕಣ್ಣಿ ಮಾರ್ಕೆಟ್ ಐತ್ರಿ. ಈಗ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೇವ್ರಿ. ಯಜಮಾನ್ರು ಒಂದು ಸ್ವಲ್ಪ ತಿಲ್ಲಕಿಸ್ಕೊಡ್ಲತ್ತಾರ್ರಿ. ಅಂದ್ರೆ ನಮ್ದು ಭಾಳ ದೂರ ಜರ್ನಿ ಅದ ರೀ, ಅದ್ರ ಸ್ಲೇಕ ಯಜಮಾನ್ರ ತಿಲ್ಲಕಿಸ್ಕೊಡಕತ್ತಾರ್ರಿ ಇಲ್ಲೇ. ಯಾವ ಊರಿಗೆ ಹೋಗ್ತೇವೆ ಅಂತ ಈಗ ನಿಮ್ಗಾಗಲೇ ಟೈಟಲ್ ನೋಡಿ ಗೊತ್ತಾಗಿರ್ತಾರೆ ನಾವು ಯಾವ ಊರಿಗೆ ಹೊಂಟೀವಿ ಅಂತ ಹೇಳಿ. ಈಗ ಬಸ್ಗಳೆಲ್ಲ ಬಂದು ನಿಂತಾವ ನೋಡ್ರಿ ಇಲ್ಲಿ ನಮ್ಮ ಕಲಬುರ್ಗಿ ಬಸ್ ಸ್ಟ್ಯಾಂಡ್ ರೀ ಇದು. ಈಗ ನೋಡ್ರಿ ಯಜಮಾನ್ರ ಬಸ್ಸಿಗೆ ಕುಂದಿರ್ಸಿ ಹೋದ್ರಿ ಅವರು. ಯಜಮಾನ್ರು ಬಸ್ಸಿಗೆ ಕೂಡ್ಸೋದ್ರಿ, ಬಸ್ ಅಂತ್ರ ಬಿಟ್ಟದ್ರಿ ಈಗ. ಅಂದ್ರೆ ಇನ್ನು ಕಲಬುರ್ಗಿ ಒಳಗೆ ಇದ್ದೇವ್ರಿ ನಾವು. ಅಂದ್ರೆ ಕಲಬುರ್ಗಿ ದಾಟ್ಬೇಕಂತಂದ್ರೆ ಒಂದು ಅರ್ಧ ಗಂಟೆ ಹೋಗ್ತದೆ ರೀ. ಹಂಗಾಗಿ ನೋಡ್ರಿ ಈಗ ನಮ್ಮ ಸಮೃದ್ಧಿ ಆಲೂ ಚಿಪ್ಸ್ ತಿನ್ಲಿಕತ್ತಾಳ್ರಿ. ಆಲೂ ಚಿಪ್ಸ್ ಅದೆಲ್ಲ ಇಸ್ಕೊಟ್ಟಾರ್ರಿ ಅವ್ರ ಪಾಪ, ಅವೇ ತಿನ್ಕೋತ ಕುಂತಾಳೆ ನೋಡ್ರಿ ನಮ್ಮ ಸಮೃದ್ಧಿ ಅಂತ. ಸಮ್ಮೋಗಿ ಬಿಟ್ಟು ಬಂದ ಭಾಳ ಹಳಾಳಿ ಅನ್ಸಕತ್ತರಿ. ಯಾಕಂದ್ರೆ ಎಲ್ಲಿಗೂ ಬಿಟ್ಟು ಹೋಗಿರ್ಲಿಲ್ಲ ರೀ ಅವ್ನಿಗೆ ಇಷ್ಟು ದಿನ. ನಾನು ಇದೇ ಫಸ್ಟ್ ಟೈಮ್ ಬಿಟ್ಟು ಹೋಗ್ಲಿಕತ್ತಿದ್ರಿ ಸಮ್ ಸಮ್ಮುಗ ಅರ್ಸ್ಲ್ಯಾಕ ಹಳಾಳಿ ಅನ್ಸಕತ್ತರಿ ನನಗಂತ್ರ. ನೋಡ್ರಿ ಬಸ್ಸಿನೊಳಗೆ ಏನಿಲ್ಲ ಅಂತಂದ್ರೆ ಒಂದು ಮೂರು ಗಂಟೆ ಜರ್ನಿ ರೀ. ನಮ್ಮ ಕಲಬುರ್ಗಿಲಿಂತ ಹೋಗ್ಬೇಕಂತಂದ್ರೆ ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ ತೊಗೋತದ್ರಿ ಊರಿಗೆ ಹೋಗ್ಬೇಕಂತಂದ್ರೆ. ಇನ್ನು ಇಲ್ಲೇ ನೋಡ್ರಿ ನಾವು ಜೋರ್ಗಿ ಸನಿ ಬಂದಿದ್ದೇವ್ರಿ. ಈಗ ನಮ್ಮ ಫಿರೋಜಾಬಾದ್ ದಾಟಿ ಬಂದೇವ್ರಿ ನಾವೀಗ. ಈಗ ಜೋರ್ಗಿ ಸನ್ಯಾಪ ಬಂದಿದ್ದೇವ್ರಿ. ಇನ್ನು ಜೋ ಓಪು ಇದು ನೋಡ್ರಿ ಜೋರ್ಗಿ ಹೋಗ್ಬೇಕಾದ್ರೆ ಮೇನ್ ರೋಡಿಗೆ ನೋಡ್ರಿ ಇವೆಲ್ಲ ದೊಡ್ಡ ದೊಡ್ಡ ಇದು ಇದಾವೆ ರೀ. ಜೋರ್ಗಿ ಬಲೆಕ ನಮ್ಮ ಸಬ್ಸ್ಕ್ರೈಬರ್ ಇದ್ರೆ ಗೊತ್ತಿರ್ತದೆ ರೀ. ನಮ್ಮ ಅಂದ್ರೆ ಜೋರ್ಗಿ ಸಂತಿ ಯಾವ ರೀತಿ ಇರ್ತದೆ ಅಂತ ಹೇಳಿ ನನ್ನ ವೀಡಿಯೋಸ್ನೊಳಗೆ ಒಂದು ಸ್ವಲ್ಪ ತೋರಿಸ್ತೀನಿ ರೀ. ಅಂದ್ರೆ ಹೋಗ್ಬೇಕಾದ್ರೆ ನಾ ವೀಡಿಯೋಸ್ ಮಾಡ್ಕೊಂಡೀನಿ ರೀ ನಾನು. ಜೋರ್ಗಿ ನೋಡ್ರಿ ಇದು ಅಂದ್ರೆ ನಮ್ಮ ಅಂದ್ರೆ ಫಿರೋಜಾಬಾದ್ದವ್ರೆಲ್ಲ ಅಷ್ಟು ಮಂದಿ ಜೋರ್ಗಿ ಸಂತಿನೇ ಮಾಡೋದ್ರಿ. ಕಲ್ಬುರ್ಗಿಗೆ ಏನಾರೇ ಜಾಸ್ತಿ ಏನರೇ ಸಂತಿ ಇದ್ರೆ ಅಷ್ಟೇ ಕಲಬುರ್ಗಿ ಬರ್ತಾರೆ, ಇಲ್ಲಿಕಂದ್ರೆ ಜೋರ್ಗಿಗೆ ಹೋಗ್ತಾರೆ ನಮ್ಮ ಕಡೆಗಂತ್ರ. ಆದರೆ ನಾವು ಇರೋದಂತೂ ಇಲ್ಲಲ್ರಿ, ನಾವು ಕಲಬುರ್ಗಿ ಬಲ್ಯಾಕ ಇರೋದ್ರಿ. ಹಾಗಾಗಿ ನಾವು ಏನೇ ಸಂತಿ ಮಾಡಿದ್ರು ಕಲಬುರ್ಗಿದಾಗ ಮಾಡ್ತೇವೆ ರೀ. ಜೋರ್ಗಿ ಸಂತಿ ಅಂತೂ ನಾವು ಮಾಡಂಗಿಲ್ಲ ರೀ. ಎಲ್ಲ ಸಂತಿ ಮಾಡೋದು ಏನೇ ಸಂತಿ ಮನೆ ಕಿರಾಣಿ ಸಂತಿ ಏನೇ ಬೇಕಿದ್ರು ಕಲಬುರ್ಗಿಗೆ ರೀ. ನಮ್ಮ ಫಿರೋಜಾಬಾದ್ ಒಳಗಿರೋರು ಅಂತಂದ್ರೆ ಜೋರಿ ಸಂತಿ ಮಾಡ್ತಾರೆ, ಕಿರಾಣಿ ಸಂತಿ ಅದೆಲ್ಲ ಏನೇ ಸಂತಿ ಬೇಕಿದ್ರು. ಈಗ ಬಸ್ ಏನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಒಂದು ಸ್ವಲ್ಪ ಸ್ಟಾಪ್ ಮಾಡ್ತದೇನೋ ರೀ. ಈಗ ಬಸ್ ಸ್ಟ್ಯಾಂಡ್ಗೆ ಹೊಂಟದ್ರಿ. ಜೇವರ್ಗಿ ಬಸ್ ಸ್ಟ್ಯಾಂಡ್ ನೋಡ್ರಿ ಯಾವ ರೀತಿ ಅದ ಅಂಥೇಳಿ. ಜೇವರ್ಗಿ ಬಸ್ ಸ್ಟ್ಯಾಂಡ್ ಅಂತಂದ್ರೆ ನಮ್ಮ ಕಲಬುರ್ಗಿಗಿಂತ ಒಂದು ಸ್ವಲ್ಪ ಸಣ್ಣದದ ರೀ. ಕಲಬುರ್ಗಿ ಬಸ್ ಸ್ಟ್ಯಾಂಡ್ ಭಾಳ ದೊಡ್ಡದದ ರೀ. ನೋಡ್ತಿರ್ಬೋದು ರೀ. ಇದು ಜೇವರ್ಗಿ ಬಸ್ ಸ್ಟ್ಯಾಂಡ್ ನೋಡ್ರಿ. ಇಲ್ಲಿ ಎಲ್ಲ ಬಸ್ಗಳು ನಿಂತಾವೆ ನೋಡ್ರಿ. ಶಾಪುರ, ಸುರಪುರ ಮತ್ತು ಎಲ್ಲ ಬಿಜಾಪುರ ಎಲ್ಲ ಬಸ್ಗಳು ಇಲ್ಲೇ ಇರ್ತಾವೆ ನೋಡ್ರಿ. ಅಂದ್ರೆ ಕಲಬುರ್ಗಿಲಿಂದ ಬಂದಾಗ ಮತ್ತೊಂದು ಸ್ವಲ್ಪ ಇಲ್ಲಿ ಸ್ಟಾಪ್ ಆಗಿ ಮತ್ತು ಮುಂದಕ್ಕೆ ಹೋಗ್ತಾವೆ ರೀ ಬಸ್ ನೋಡ್ರಿ. ಇದು ಜೇವರ್ಗಿ ಬಸ್ ಸ್ಟ್ಯಾಂಡ್ ಬಂತು ನೋಡ್ರಿ. ಈಗ ನೋಡಿದ್ರಲ್ರಿ ಜೇವರ್ಗಿ ಬಸ್ ಸ್ಟ್ಯಾಂಡ ಯಾವ ರೀತಿ ಇದೆ ಅಂತ ಹೇಳಿ. ಈಗ ಜೋರ್ಗಿಲಿಂತ ಮತ್ತು ಬಸ್ ಬಿಟ್ಟತ್ರಿ. ಇಲ್ಲಿಲಿಂತ ಜೋರ್ಗಿಲಿಂತ ಮತ್ತು ಎರಡು ಗಂಟೆ ಜರ್ನಿ ರೀ ನಮ್ದು.
ಮಮ್ಮಿ ಮಮ್ಮಿ
ಕಲಬುರ್ಗಿಲಿಂತ ಅವಪ್ಪು ಜೋ ಕಲಬುರ್ಗಿಲಿಂತ ಜೋರಿಗೆ ಬರ್ಬೇಕಂದ್ರೆ ಒಂದು ಗಂಟೆ ಬೇಕಾಗ್ತದೆ ರೀ. ಮತ್ತು ಜೋರಿಲಿಂತ ನಾನು ಸಿಂದಗಿಗೆ ಹೋಗ್ಬೇಕಂತಂದ್ರೆ ಎರಡು ಗಂಟೆ ಬೇಕು ರೀ. ಎರಡು ಗಂಟೆ ಮ್ಯಾಲೆ ದೀಡ್ ಗಂಟೆ ಎರಡು ಗಂಟೆ ಬೇಕು ರೀ ಈಗ ಸಿಂದಿಗೆ ಹೋಗ್ಬೇಕಂತಂದ್ರೆ. ಈಗ ನೋಡ್ರಿ ಇದು ಜೇವರ್ಗಿ ಸಂತಿ ನೋಡ್ರಿ. ಅಂದ್ರೆ ಇಲ್ಲೆಲ್ಲ ಥರದ ಹಣ್ಣುಗಳ ಸಂತಿ ನೋಡ್ರಿ. ಇದು ಜೇವರ್ಗಿ ಸಂತಿ ನೋಡ್ರಿ ಯಾವ ರೀತಿ ಅದ ಅಂತ ಹೇಳಿ. ಅಂದ್ರೆ ಗೊತ್ತಿರ್ಲಾರ್ದವ್ರ ನೋಡ್ರಿ ತೋರ್ಸಕತ್ತೀನಿ ನಾನು ಸಂತಿ ಹೆಂಗಿರ್ತದೆ ಜೇವರ್ಗಿದು ಅಂತ ಹೇಳಿ.
ಮಮ್ಮಿ ಇಲ್ಲಿ ಬಸ್ಸೇ ಬರ್ತಾ ಪೂರ.
ಅಂದ್ರೆ ಜೇವರ್ಗಿ ಸೈಡ ಈ ಥರದ ಟಮ್ಟಮಿಗಳ ಭಾಳ ಜಾಸ್ತಿ ರೀ. ಆ ಕಡೆ ಎಲ್ಲ ಊರುಗಳಿಗೆ ಹೋಗ್ಬೇಕಂತಂದ್ರೆ ಈ ಥರ ಟಮ್ಟಮಿನೇ ಹೋಗ್ತಾವ್ರಿ ಆ ಕಡೆ ಜೇವರ್ಗಿ ಸೈಡ್ ಅಂತರ. ನೋಡ್ತಿರ್ಬೋದು ರೀ. ಇಲ್ಲೇ ಹಣ್ಣು ಹೂವು ಎಲ್ಲ ನೋಡ್ರಿ ಇಲ್ಲಿ ಒಂದೊಂದು ಒಂದೊಂದು ಲೈನಾಗಿ ಹೂವಿನ ಗಾಡಿಗಳು ಹಣ್ಣಿನ ಗಾಡಿಗಳು ನೋಡ್ರಿ ಎಷ್ಟು ಚಂದ ಅವ ರೀ.
ಮಮ್ಮಿ ಹಂಗೆ.
ಪೂಜಾಕ ಹ್ಞೂ ಪೂಜಾಕ ಬಾಳಿ ಇದು ನೋಡ್ರಿ, ಬಾಳಿ ದಿಂಡ ಅಂತೇಳಿ ಕರಿತೇವ್ರಿ ನಾವು. ನೀವೇನಂತೀರೋ ಗೊತ್ತಿಲ್ಲ ರೀ. ಬಾಳಿ ದಿಂಡ ಅದೆಲ್ಲ ಪೂಜೆ ಸಲುವಾಗಿ ಇಟ್ಟಾರ ನೋಡ್ರಿ. ನೋಡ್ರಿ ಜೇವರ್ಗಿ ಸಂತಿ ಯಾವ ರೀತಿ ಅಂತ ನೋಡಿದ್ರಲ್ರಿ ಫ್ರೆಂಡ್ಸ. ಇಲ್ಲೇ ನೋಡ್ರಿ ಅಂದ್ರೆ ಎಲ್ಲ ಊರಿಗೆ ಹೋಗೋ ಅಷ್ಟು ಆಟೋಗಳ ನಿಂದ್ರ ಜಾಗ ನೋಡ್ರಿ ಇದು ಆಟೋ ಸ್ಟ್ಯಾಂಡ್ ರೀ.
ಓ ಅಮ್ಮು ಬಾ ಇಲ್ಲಿ ಬಾ ಸಮೃದ್ಧಿ ಬಾ. ನಾನು ಮನೆಗೆ ಬಂದಮೇಲೆ ಮತ್ತೆ ವಾಯ್ಸ್ ಓವರ್ ಕೊಡಕತ್ತಿದ್ರಿ ಇದು.
ಮಮ್ಮಿ.
ನಿನ್ನೆ ಅಷ್ಟೇ ಹೋಗಿನಿ ರೀ, ಮತ್ತು ಇವತ್ತು ಅಷ್ಟೇ ವಾಪಸ್ ಬಂದುಬಿಟ್ಟಿನಿ ರೀ ನಾನು. ಯಾಕಂದ್ರೆ ಮನ್ಯಾಗೂ ಕೆಲ್ಸ ಇತ್ತಲ್ಲ ರೀ, ಅದ್ರ ಸಲ್ಯಾಕ ಬಂದುಬಿಟ್ಟಿದ್ದೇವೆ ರೀ.
ಇದು ಏನಾಗಿದೆ?
ಈಗ ಜೇವರ್ಗಿ ಅಂತ ದಾಟ್ದೇವ್ರಿ. ಇಲ್ಲೇ ಮುಂದೆ ಯಾವ ಊರು ಹತ್ತವೇನೋ ಗೊತ್ತಿಲ್ಲರಿಪ್ಪ.
Mummy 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 mummy
ಅಂದ್ರೆ ಬೋರ್ಡ್ ಕಂಡ್ರೆ ಗೊತ್ತಾಗ್ತದೆ ರೀ, ಬಸ್ನ್ಯಾಗ ಜಲ್ದಿ ಕಾಣಲ್ಲ ರೀ. ಮತ್ತು ಯಾವ ಊರದೇನು ರೀ, ಇಲ್ಲೇ ಒಂದು ಸ್ವಲ್ಪ ಸ್ಟಾಪ್ ಆಗಿತ್ತು ಬಸ್ಸ, ಸ್ಟಾಪ್ ಆಗಿ ಮತ್ತೆ ನಡೆದ್ರಿ. ಇಲ್ಲೇ ನೋಡ್ರಿ ಆ ಅಕ್ಕೋರಿಗೆ ಅಂತಂದ್ರೆ ನಮ್ಮ ಸಮೃದ್ಧಿ ಆಲೂ ಚಿಪ್ಸ್ ಕೊಡ್ಲಕ್ಕೆ ಹೊಲತ್ತಾಳ್ರಿ ಅವ್ರಿಗೆ ತಿಲ್ಲಕ. ಅವ್ರು ನೋಡ್ಲಿಲ್ಲ ರೀ ಅಕ್ಕೋರ. ಯಾವ ಚೆನ್ನ ನಮ್ಮ ಸಮೃದ್ಧಿ ಅಂತೂ ಎಲ್ಲರಿಗೂ ಅಂದ್ರೆ ಯಾರ್ಯಾಕೆ ಇರ್ಲಕ್ಕ ಎಲ್ಲರಿಗೂ ಮಾತಾಡಿಸ್ತಾ ಇರ್ತಾಳೆ ರೀ. ನೋಡ್ರಿ ಇದು ಯಾವ ಊರದಂತ ಗೊತ್ತಿಲ್ಲ ರೀ, ನನಗೂ ಬೋರ್ಡ್ನು ಕಾಣಿಸ್ಲಿಲ್ಲ ರೀ ಯಾವ ಊರು ಅಂಥೇಳಿ. ಆ ಕಡೆ ಸೈಡ್ನವ್ರು ಆಗಿದ್ರಪ್ಪ ಅಂತಂದ್ರೆ ಯಾವ ಊರು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಇದು, ಅಂದ್ರೆ ಗೊತ್ತಿರ್ತದಲ್ಲ ರೀ. ಈಗ ಸಿಂದಗಿ ಇನ್ನೇನು ಸನಿ ಮಾಡಿದೇವು ಅಂತ ನನಗೆ ಅನ್ಸಕತ್ರಿ. ಇನ್ನೊಂದು ಅರ್ಧ ಹಾದಿ ಇದ್ದಿರ್ಬೋದು ರೀ. ಸಿಂದಗಿಗೂ ಹೋಗೋದು ಯಾವಾಗಪ್ಪ ಅಂತ ಅನ್ಸ್ಬಿಟ್ಟಿದ್ರಿ. ಯಾಕಂದ್ರೆ ನಾವು ದೂರ ಎಲ್ಲಿಗೂ ಹೋಗಲ್ರಿ, ಏನಿಲ್ಲ. ಹಿಂಗೆ ಯಾವಾಗಾರ ಏನರ ಇದ್ರೆ ಅಷ್ಟು ಹೋಗ್ತೇವೆ ಬರ್ತೇವೆ ರೀ ಸಿಂದಗಿಗೆ. ಈಗ ಹೋಗ್ಲಿಕತ್ತಿರೋದ್ರಿ ನಾನು. ಸಮೃದ್ಧಿ ಹುಟ್ಟಿದ ಮೇಲಂತೂ ನಾನು ಹೋಗೇ ಇಲ್ರಿ. ಸಮ್ಮು ಸಣ್ಣವನಿರ್ಬೇಕಾದ್ರೆ ಹೋಗಿದ್ರಿ, ಮತ್ತು ಈಗ ನಡ್ದೀನಿ ರೀ ಈ ವರ್ಷ. ಅದ್ಯಾಕೆ ತೆಗಿತಮ್ಮ, ತೆಗಿಬೇಡ ನೋಡ್ರಿ. ನಾನು ಹಾದ್ಯಾಗ ಹೋಗ್ಬೇಕಾದ್ರೆ ಯಾವ ಯಾವ ಊರು ಹತ್ತಾವ ಅಲ್ಲೆಲ್ಲ ಒಂದು ಸ್ವಲ್ಪ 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 ವೀಡಿಯೋ ಮಾಡ್ಕೊಂಡೀನಿ ರೀ ನಾನು. ಇದು ಯಾವ ಊರು ಅಂತ ನನಗೂ ಕೂನ ಸಿಗ್ಲಿಲ್ಲ ರೀ.
mummy bus ಇಲ್ಲಿ ಕಲ್ಲಕ್ ಬರ್ತಾವ, ಇಲ್ಲಿ ಬಸ್ ಕಲ್ಲಕ್ ಬರ್ತಾವ.
ಹ್ಞೂ ಬಸ್ ಯಾವಾಗ ಬರ್ತಾವಂದು ಬರ್ತಾವ ಈಗ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ ಇಷ್ಟೋ ತನಕ ಒಂದು ಸ್ವಲ್ಪ ಮನ್ಕೊಂಡಿಡ್ರಿ, ಮನ್ಕೊಂಡು ಎದ್ದ ಈಗ ಕುಂತಾಳ್ರಿ.
ಮಮ್ಮಿ ಲಾಲ್ ಕೂತಾರ ಮಮ್ಮಿ.
ಅಲ್ಲಿ ಅಕ್ಕಾಳಾಕಿ ನಮ್ಮ ಸಮೃದ್ಧಿಗೆ ಒಬ್ಬಾಕಿ ಗೆಳತಿ ಸಿಕ್ಕಿಡ್ರಿ ಆಕಿಗೆ. ಆ ಗೆಳತಿ ಸಂಗಟ ಅಂತ ಫುಲ್ ಮಸ್ತ್ನಾಗಿ ಆಟ ಆಡ್ದೋಡ್ರಿ ಆಕಿ. ಬಸ್ನ್ಯಾಗ ಹೋಗ್ಬೇಕಾದ್ರೆ ಅಲ್ಲಿ ನೋಡ್ರಿ ಅವ್ರಿಬ್ಬರದ ಗೆಳೆತನ ನೋಡ್ರಿ ಎಷ್ಟು ಮಸ್ತ್ನಾಗ ಅದ ರೀ. ಭಾಳ ಅಂದ್ರೆ ಭಾಳ ನಮ್ಮ ಸಮೃದ್ಧಿ ಅಂತೂ ಭಾಳ ಇಷ್ಟಪಟ್ಟುಡ್ರಿ ಆಕಿಗೆ. ಅಂದ್ರೆ ಆಲೂ ಚಿಪ್ಸ್ ಇಬ್ರು ಶೇರ್ ಮಾಡ್ಕೊಂಡು ತಿಂದ್ರು ರೀ. ನಮ್ಮ ಸಮೃದ್ಧಿ ಬಲ್ಯಾಕ ಆಲೂ ಚಿಪ್ಸ್ ಇದ್ದವಲ್ಲ ರೀ, ಆಕಿ ಕೊಟ್ಟ ತಿಂದುಡ್ರಿ ನಮ್ಮ ಸಮೃದ್ಧಿ. ಮತ್ತು ಇಬ್ಬರು ನೋಡ್ರಿ ಎಷ್ಟೊಂದು ಕ್ಲೋಸ್ ಫ್ರೆಂಡ್ಸ್ ಆಗ್ಯಾರ ನೋಡ್ರಿ ನಮ್ಮ ಸಮೃದ್ಧಿ ಮತ್ತು ಆ ಅವಿ ಅಂತರ. ಈಗ ನೋಡ್ರಿ ನಾವು ಬಂದೆವು ಸಿಂದಗಿ ಬಸ್ ಸ್ಟ್ಯಾಂಡ್ ಸನಿ ಸನಿ ರೀ. ಇದು ಸಿಂದಗಿ ಬಜಾರ್ ನೋಡ್ರಿ. ಈಗ ಬಂದು ಇಳ್ದಿದ್ದೇವ್ರಿ ನಾವು ಸಿಂದಗಿಗೆ ಬಸ್ನಿಂದ. ಈ ಕಡ್ದ ನಮ್ಮ ನಾದ್ನಿ ಊರಿಗೆ ಹೋಗ್ಬೇಕ್ರಿ. ಈಗ ಬಂದಾಳಕ್ಕೆ ಹೋಗ್ಬೇಕ್ರಿ ನಾನು.
ಮಮ್ಮಿ ತಿಲ್ಲಿ ತೊಳಿತೀರಿ.
ತಿಲ್ಲಕ್ಕೆ ತೋಲಕತ್ತಿ ನೋಡಪ್ಪ. ಇಲ್ಲೇ ಒಂದು ಸ್ವಲ್ಪ ಬೇಕ್ರಿಯಾಗೆಲ್ಲ ತಿಲ್ಲಕ ತೊಗೊಂಡ್ರಿ, ಹಣ್ಣು ಅವು ತೊಗೊಂಡ್ರಿ ಇಲ್ಲೇ.
ಮಮ್ಮಿ
ಅಂದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಬಾಜುನೇ ಇದ್ದು ರೀ ಹಣ್ಣು ಅದೆಲ್ಲ ತೊಗೊಂಡ್ರಿ. ಈಗ ನೋಡ್ರಿ ಬಂದಾಳದ ಟಮ್ ಟಮ್ ಇದ್ದು ರೀ, ಟಮ್ ಟಮಿಗೆ ಬಂದ್ರಿ. ನನ್ನ ಬಸ್ ಲೇಟ್ ಆತಂದ್ರಿ, ಅದಕ್ಕೆ ಟಮ್ ಟಮಿಗೆ ಬಂದ್ರಿ. ಈಗ ಸಿಂದಗಿ ತನಕ ಬಂದ, ಸಿಂದಗಿ ಬಸ್ಸಿಲಿಂತ ಇಳ್ದ ಈ ಕಡೆ ಬಂದಾಳ ಟಮ್ ಟಮಿಗಳಿಗೆ ಹೋಗ್ಲಕತ್ತಿ ನೋಡ್ರಿ ನಾನಂತರ ಬಂದಾಳ.
ಬಂದಾಲ್
ಈಗ ನೋಡ್ರಿ ಬಂದೇವ್ರಿ ನಮ್ಮ ನಾದ್ನಿ ಮನೆಗೆ. ಅವರು ಹಿಂಗೆ ಹೊಲ್ದಾಗ ಇರ್ತಾರೆ, ಅಂದ್ರೆ ಊರು ಬಲ್ಯಾಕೆ ರೀ, ಅವ್ರದ ಊರು ಬಲ್ಯಾಕೆ ಹೊಲ ಅದ ರೀ, ಇಲ್ಲೇ ಹೊಲದೊಳಗೆ ಇರ್ತಾರೆ ರೀ.
ಮಮ್ಮಿ ನಂಗ ಮಮ್ಮಿ ನಂಗ್ ಬೇಕು.
ಇಲ್ಲೇ ನೋಡ್ರಿ ನಮ್ಮ ನಾದ್ನಿ ಮಕ್ಳು ಅವ್ರು ರೀ. ನಮ್ಮ ನಾದ್ನಿ ಮಕ್ಳ ಜೊತೆ ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾರ ನಮ್ಮ ಸಮೃದ್ಧಿ ಅಂತಾರ.
ಮಮ್ಮಿ
ಇನ್ನೊಬ್ಬ ಹೊನ ರೀ, ಅವ ಸಾಲಿಗೆ ಇರ್ತಾನ ಆ ಕಡೆ. ಇಲ್ಲಿ ಇಬ್ರು ಅದಾರ ರೀ ಇವ್ರ. ಒಟ್ಟ ಮೂರು ಮಂದಿ ರೀ ನಮ್ಮ ನಾದ್ನಿಗೆ. ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ, ಅವ್ನಿಗೆ ಮೋತಿಲ್ಲ ಇದು ಮಾಡ್ಲಕತ್ತಾಳ್ರಿ, ಒಂದೇ ಸಮನೆ ಹೊಡ್ಲಿಕತ್ತಾಳ್ರಿ ಅವನಿಗೆ.
ಸಮೃದ್ಧಿ ಹೊಡಿತಾಳ ಮೋತಿ ಆಕಿ.
ನೋಡ್ತಿರ್ಬೋದ್ರಿ ಅವ ಎತ್ಕೊಂಡಾನ. ಅತ್ತಿ ಅತ್ತಿ ನಾನು ಫೋಟೋ ತೆಕ್ಕೋತೀನಿ ಅಂತಂದ್ರಿ. ಅವನದೊಂದು ಸ್ವಲ್ಪ ವೀಡಿಯೋಸ್ ಮಾಡಿದ್ರಿ ನಾನು. ನಮ್ಮ ನಾದ್ನಿ ಮಗ ರೀ, ಎರಡನೇದವ್ರಿ ಅವ. ಈಗ ನೋಡ್ರಿ ಇವತ್ತು ವಾಪಸ್ ಹೊಂಟಿದ್ರಿ. ಇದು ನಮ್ಮ ನಾದ್ನಿಯವರ ಹೊಲಕ್ಕೆ ನಡೆದಿರಿ ಅವರು ಎಣ್ಣೆ ಹೊಡ್ಲಕ್ಕ. ನಾನು ಅದೇ ಗಾಡಿ ಒಳಗೆ ಬಾ ಅಲ್ಲಿ ರೋಡಿಗೆ ಬಸ್ ನಿಂದ್ರಲ್ಲಿ ತನಕ ಬಂದ್ರಿ ನಾನು. ಅವ್ರ ಆ ಕಡೆ ಹೊಲಕ್ಕೆ ಹೋದ್ರಿ, ಹೊಲಕ್ಕೆ ಹೋತಾರಿ, ನನಗೆ ಇಲ್ಲೇ ಬಿಟ್ಟು. ಅಂದ್ರೆ ಇಲ್ಲಿ ನೋಡ್ರಿ ಬಸ್ ಸ್ಟ್ಯಾಂಡ್ ಅದ ರೀ ಅವ್ರ ಊರ್ದ, ಆ ಬಸ್ ಸ್ಟ್ಯಾಂಡ್ ಬರ್ಲಿಕ್ಕೆ ನನಗೆ ಬಿಟ್ಟರು ರೀ. ಅವ್ರು ನಮ್ಮ ನಾದ್ನಿಯರ ಹೊಲಕ್ಕೆ ಹೋದ್ರಿ ಅವರು ಎಣ್ಣೆ ಹೊಡ್ಲಿಕ್ಕೆ. ಬಸ್ ಅಂತಂದ್ರೆ ನಾನು ಬರೋಷ್ಟೊತ್ತಿಗೆ ಹೋಗಿತ್ತಂತ್ರಿ. ಈಗ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ತನಕ ಬಸ್ ಬರಂಗಿಲ್ಲ ಅಂತ್ರಿ. ಇಲ್ಲೇ ಕುಂದ್ರಬೇಕ್ರಿ ಈಗ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ ಬಂದಾಡ್ರಿ, ಕಾಣಿಸ್ತಿರ್ಬೋದು ರೀ ಬೋರ್ಡ. ಈಗ ನಾನು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕುಂದ್ರಬೇಕ್ರಿ. ಸಮೃದ್ಧಿ ಅಂತೂ ನಿಂದ್ರಲ್ಲೇ ರೀ ಕೈಯಾಗ ಹಿಡ್ಕೊಂಡ್ರ ಅಂದ್ರೆ ಆಕಿ ಎತ್ಕೋಬಾರ್ದಂತಾಳ್ರಿ, ಬರೀ ಆಟ ಆಡ್ತೀನಿ ಅಂತ. ಅಲ್ಲಿ ನೋಡ್ರಿ ಗಾಡಿ ಬಲ್ಯಾಕ ನಿಂತ ಆಟ ಆಡಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತರ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಊರಿಗೆ ಹೋಗಿದ್ನಲ್ರಿ ಸಿಂದಗಿಗೆ. ಸಿಂದಗಿಲಿಂತ ಬಂದಿನ್ರಿ ಈಗ ವಾಪಸ್. ಬರೋಷ್ಟೊತ್ತಿಗೆ ಸ್ಟಾಕ್ ಬಂದಿತ್ರಿ. ಕಾಫಿ ಬ್ರೌನ ಸ್ಟಾಕ್ ಹೇಳಿದೇವ್ರಿ, ಸ್ಟಾಕ್ ಬಂದ್ರಿ ನಾನು ಬರೋಷ್ಟೊತ್ತಿಗೆ. ಈಗ ನೋಡ್ರಿ ಇದ ಕಾಫಿ ಬ್ರೌನ ಮಸ್ತ್ ಅದ್ರ ಮಸ್ತ್ ರೀ. ಯಾರಿಗೆಲ್ಲ ಬೇಕು ಬಡ ಬಡ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಅದ್ರ ಜೊತೆ ವೈಟ್ ಬ್ಲೌಸ್ ಕಾಂಬಿನೇಷನ್. ಇದೆಲ್ಲ ಕಾಫಿ ಬ್ರೌನ್ ಕಾಫಿ ಬ್ರೌನ್ ರೀ. ಇವತ್ತು ಪೂರ್ತಿ ಸ್ಟಾಕ ಕಾಫಿ ಬ್ರೌನ್ ತರ್ಸೀನಿ ನಾನು. ನೋಡ್ತಿರ್ಬೋದ್ರಿ ನೀವ ನೋಡ್ರಿ, ಒಂದಕ್ಕಿಂತ ಒಂದ ಅಂದ್ರ ಒಂದೇ ಬಾರ್ಡ್ರು ಒಂದೇ ಡಿಸೈನ್ ಒಳಗ ಕಾಫಿ ಬ್ರೌನ್ ರೀ. ಆ ಎಲ್ಲಾರು ಕಾಫಿ ಬ್ರೌನ್ ಕೇಳಕತ್ತೀರಿ, ಅದ್ರ ರೀಸ್ಟಾಕ್ ಮಾಡಿದೀನಿ ರೀ ಕಾಫಿ ಬ್ರೌನ್. ಅದು ಬಿ ಬೆಂಟೆಕ್ಸ್ ಬಾರ್ಡರ್ ತರ ಬಂದದ ನೋಡ್ರಿ. ಆ ನೋಡ್ತಿರ್ಬೋದು ನೀವ ನೋಡ್ರಿ, ಫುಲ್ ಮಸ್ತ್ ಅಂದ್ರ ಮಸ್ತ್ ರೀ. ಕ್ವಾಲಿಟಿ ಸೇಮ್ ಕ್ವಾಲಿಟಿ. ಈಗ ನಾನು ಮೊದ್ಲೆಲ್ಲ ಯಾವ ರೀತಿ ಹಾಕಿದ್ನಲ್ರಿ ಕ್ವಾಲಿಟಿ, ಅದೇ ಕ್ವಾಲಿಟಿ ಬೆಂಟೆಕ್ಸ್ ಬಾರ್ಡರ್ ತರಾನೇ ಅದ ರೀ. ಡಿಸೈನ್ ಅಂತೂ ಮಸ್ತ್ ಬಂದದ್ರಿ. ಆ ಇದ ಅಂದ್ರ ಇದ ನನ್ನ ಇದು ನೀವು ಹೆಂಗ ಆರ್ಡರ್ ಮಾಡ್ಕೋಬೇಕಂತಾನು ನಾನು ಈಗ ವಿಡಿಯೋಸ್ ನೊಳಗೆ ಹೇಳ್ತೀನಿ ರೀ. ಮೊದ್ಲ ಸೀರೆ ಯಾವ ರೀತಿ ಅದಂತ ನೋಡ್ರಿ. ನೋಡ್ಬಿಟ್ಟ ನಿಮ್ಗ ಇಷ್ಟ ಆದ್ರ ಆರ್ಡರ್ ಮಾಡಕತ್ತೀರ್ರಿ. ನಾನು ಸೀರೆ ಯಾವ ರೀತಿ ಅದ ಅಂತೇಳಿ ಬಿಚ್ಚಿ ತೋರಿಸ್ತೀನಿ ರೀ. ಸೆರಗ ಅದೆಲ್ಲ ನೋಡ್ರಿ. ಇದ ಸೆರಗ್ ನೋಡ್ರಿ, ಇದ ನೋಡ್ರಿ ದೊಡ್ಡದಾಗಿ ಬಂದ್ರಿ ಸೆರಗ, ಫುಲ್ ರಿಚ್ ಆಗದ ರೀ ಸೆರಗ ಅಂತರ ಕಾಣಿಸ್ತಿರ್ಬೋದ್ರಿ ವಿಡಿಯೋಸ್ನೊಳಗ ನಿಮ್ಗ ಸೆರಗ ಯಾವ ರೀತಿ ಬಂದ ಅಂತೇಳಿ. ಮತ್ತ ಇದ ರನ್ನಿಂಗ್ ಬ್ಲೌಸ್ ರೀ. ಇದ ನೋಡ್ರಿ, ಇದು ಬ್ಲೌಸ್ ರೀ, ಇದು ಬ್ಲೌಸ್ ರೀ, ಇದ ಸೆರಗ್ ರೀ. ಸೆರಗ್ ನೋಡ್ರಿ ಎಷ್ಟ್ ಮಸ್ತ್ ಬಂದದ. ಸೀರೆ ಅಂತೂ ಹೇಳಂಗಿಲ್ರಿ, ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸಿನ್ರಿ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಬಟ್ಟೆ ಇಷ್ಟ ಸಾಫ್ಟ್ ರೀ, ಫುಲ್ ಹತ್ತಿ ತರ ರೀ ಇದು. ಆ ಅಂದ್ರೆ ಈಗ ಪ್ಯೂರ್ Mysore silk ಯಾವ ರೀತಿ ಇರ್ತಲ್ರಿ ಅದ್ರ ಬಾಜು ಇಟ್ರ ಇದು ಗೊತ್ತಾಗಂಗಿಲ್ರಿ ಇದು ಸೆಮಿ Mysore silk ಅಂತ. ಅಷ್ಟ ಮಸ್ತ್ ಬಂದದ್ರಿ ಇದು ಅಂತ್ರ. ಕ್ವಾಲಿಟಿ ಒಳಗಂತೂ ಏನು ಕಾಂಪ್ರಮೈಸ್ ಮಾಡ್ಕೊಳಂಗಿಲ್ರಿ, ಅಷ್ಟ ಸೂಪರ್ ಕ್ವಾಲಿಟಿ ಒಳಗನ ರೀಸ್ಟಾಕ್ ಮಾಡ್ಸೀನ್ರಿ ನಾನು ಕಾಫಿ ಬ್ರೌನ. ಬಾರ್ಡ್ರ್ ಅಂತೂ ಸೂಪರ್ ರೀ. ಈಗ ಕಾಫಿ ಬ್ರೌನ್ಕ ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದ ನೋಡ್ರಿ.
ಇದ ಯಾವ್ದು ಪ್ರಿಂಟ್ ಅಲ್ರಿ, ಇದ ಜರಿ ಅದ ರೀ ಇದು. ಊಟ ಮಾಡ್ಕೊಂಬಾಕು. ನಮ್ ಸಮೂಹ ಇಲ್ಲೇ ಬಿಟ್ಟು ಹೋಗಿದ್ರಿ ನನ್ನ ಊರಿಗೆ. ಈಗ ಅಷ್ಟೇ ಬಂದ ನಮ್ಮ ಸಾಲಿಲಿ ಅಂತ. ಫ್ರೆಂಡ್ಸ, ನಿಮ್ಗ ಈ ಕಾಫಿ ಬ್ರೌನ್ ಸಾರಿ ನಿಮ್ಗೆ ಏನಾದ್ರು ಇಷ್ಟ ಆದ್ರ ಇದ್ರ ಜೊತೆ ವೈಟ್ ಬ್ಲೌಸ್ ರೀ. ಇಲ್ಲಿ ನೋಡ್ರಿ, ಕಾಫಿ ಬ್ರೌನ್ ಸಾರಿ ಮತ್ತ ವೈಟ್ ಬ್ಲೌಸ್. ಸಮ ಈ ಕಡೆ ಸರಿಯಪ್ಪ, ಬಸ್ಸು ಬಸ್ ಸರಿಯಪ್ಪ, ಈ ಕಡೆ ಸರಿ ಸಿರಿ ಕಂಡಾರ. ಕಾಫಿ ಬ್ರೌನ್ ಸಾರಿ ಮತ್ತ ವೈಟ್ ಬ್ಲೌಸ್ ನಿಮ್ಗೆ ಏನಾದ್ರು ಇಷ್ಟ ಆದ್ರ ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣ್ಲಕತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡ್ರಿ.
ದಿಸಲ.
ನಿಮ್ಗ ಸೀರೆ ಇಷ್ಟ ಆದ್ರ. ಆ, ಈ ಸೀರೆ ಪ್ರೈಸ್ ಎಷ್ಟು ಅಂತ ಹೇಳಿ ನಾನು ವಾಟ್ಸಪ್ನಲ್ಲಿನೇ ಹೇಳ್ತೀನಿ ರೀ, ಯೂಟ್ಯೂಬ್ನಲ್ಲಿ ಹೇಳಂಗಿಲ್ಲ. ಮತ್ತೆ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಕಡಿಮೆ ರೇಟ್ನೊಳಗ್ರಿ ಇದು. ಇಷ್ಟು ದೊಡ್ಡ ಬಾರ್ಡ್ರ, ಇಷ್ಟು ರಿಚ್ ಬಾರ್ಡ್ರ, ಮತ್ತೆ ಇಷ್ಟ ಭಾರಿ ಬಂದಿರುವಂತ ಸೆರಗು, ಇಂಥ ಸೀರೆ ನಾನು ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸ್ನಾಗ ಕೊಡತ್ತೀನಿ ರೀ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭಾಳ ಕಡಿಮೆ ರೇಟ್ನೊಳಗ್ರಿ.
ಮಮ್ಮಿ, ಮಮ್ಮಿ,
ಮತ್ತೆ all over India free shipping ಇರ್ತದ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣ್ಲಕತ್ತಿ ನಂಬರ್ಕ ಬಡ ಬಡ ಅಂತೇಳಿ ವಾಟ್ಸಪ್ ಕಾಲ್ ಮಾಡ್ರಿ. ಲಿಮಿಟೆಡ್ ಸ್ಟಾಕ್ ಅದ. ಬರೀ ಕಾಫಿ ಬ್ರೌನ್ ಕಾಫಿ ಬ್ರೌನ್ ನೋಡ್ರಿ. ಶಾ ನೀವ ಬಾರ್ಡ್ರ್ ಅಂತೂ ನೋಡಂಗಿಲ್ರಿ, ಅಷ್ಟ ಮಸ್ತ್ನಾಗ ಬಂದದ, ನೋಡ್ತಿರ್ಬೋದ್ರಿ. ನಿಮ್ಗ ಇಷ್ಟ ಆದ್ರ ಬಡ ಬಡ ಸ್ಕ್ರೀನ್ ಶಾಟ್ ತೆಗೀರಿ. ಯಾಕಂದ್ರ ಒಂದೇ ಕಲರ್ ಅದ ರೀ, ಹಂಗ ಕಲರ್ ಅಂತ ಚಾಯ್ಸ್ ಮಾಡೋದೇನ್ ಬೇಕಾಗಿಲ್ರಿ. ಒಂದ್ ಕಲರ್ನಾಗನ ರೀಸ್ಟಾಕ್ ಮಾಡ್ತೀನಿ ರೀ. ಇದೆಲ್ಲಾನು ನಾನು ನೋಡ್ತಿರ್ಬೋದ್ರಿ ನೀವ.
ಮಮ್ಮಿ, ನಂಗೆ ಓದಿ. ಮಮ್ಮಿ, ನಂಗೆ.
ಎಲ್ಲಾ ಸೀರಿ ಕಾಫಿ ಬ್ರೌನ ಸೇಮ್ ಬಾರ್ಡ್ರ, ಸೇಮ್ ಸೇಮ್ ರೀ. ಎಲ್ಲಾ ಸಾರಿಗಳಿಗೂ ಸೇಮ್ ಬಂದವ್ರಿ. ಆ ಸ್ಟಾಕ್ ಲಿಮಿಟೆಡ್ ಅದ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಬಡ ಬಡ ಅಂತ ವಾಟ್ಸಪ್ ಕಾಲ್ ಮಾಡ್ರಿ, ವಾಟ್ಸಪ್ ಮೆಸೇಜ್ ಮಾಡ್ರಿ. ಆ, ನಾನ ರಿಸೀವ್ ಮಾಡ್ತೀನಿ ರೀ. ಅಷ್ಟ ವಾಟ್ಸಪ್ ಕಾಲ್ ಮಾಡಿದ್ರಿ ಅಂತಂದ್ರ ನಿಮಗ ಹ್ಮ್ ಸೀರೆ ಬೇಕಂದ್ರ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಮತ್ತ ಇದ್ರೊಳಗ ಮತ್ತ್ ರೀಸ್ಟಾಕ್ ಮಾಡಿಸ್ಬೇಕಂತಂದ್ರ ಮತ್ತೊಂದ್ ಎಂಟತ್ತು ದಿವಸ ಟೈಮ್ ಹೋಗ್ತದ್ರಿ. ನಿಮ್ಗೇನಾದ್ರು ಗೌರಿ ಗಣೇಶ ಹಬ್ಬಕ್ಕ ಬೇಕಂತ ಅನ್ಸಿದ್ರ ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ಕ ಪಟ್ ಅಂತ ಹೇಳಿ ವಾಟ್ಸಪ್ ಮೆಸೇಜ್, ವಾಟ್ಸಪ್ ಕಾಲ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಇದೇ ಬಾರ್ಡರ್ ಒಳಗ ಸಿಗಂಗಿಲ್ರಿ ಸೀರೆ, ಮತ್ತ್ ಚೇಂಜ್ ಆಗ್ತಾ ಇರ್ತಾವ್ರಿ ಬಾರ್ಡ್ರ. ಈ ಬಾರ್ಡರ್ ಅಂತೂ ಸೂಪರ್ ಬಾರ್ಡರ್ ಅದ ರೀ. ಮ್ಯಾಂಗೋ ಆ ಅಂದ್ರ ಇದು ಬಾರ್ಡರ್ ಒಳಗ ಮ್ಯಾಂಗೋ ಡಿಸೈನ್ ಬಂದಾವ್ರಿ. ಮ್ಯಾಂಗೋ ಡಿಸೈನ್ ಮತ್ತ ಬುಟ್ಟಾಗಳು ಬಂದವ್ರಿ. ಮತ್ತ ಇಲ್ಲಿ ನಾಲ್ಕ ಲೈನ್ ಬಂದವ್ರಿ, ಜರಿ ಲೈನ. ಇದ ಪ್ರಿಂಟೆಡ್ ಅಲ್ರಿ, ಜರಿ ಅದ ರೀ. ಇದು ಜರಿ ಲೈನ್ ಅವ ರೀ ಇವ, ಯಾವ್ದು ಪ್ರಿಂಟೆಡ್ ಬಾರ್ಡರ್ ಅಲ್ರಿ, ಜರಿ ಲೈನ್ ಅದ ರೀ. ನೀವು ಬಡ ಬಡ ಅಂತ ಹೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಫ್ರೆಂಡ್ಸ್, ಇದ್ರ ಪ್ರೈಸ್ ಮಾತ್ರ ನನ್ನ ಯೂಟ್ಯೂಬಲ್ಲಿ ಹೇಳಂಗಿಲ್ರಿ. ವಾಟ್ಸಪ್ ನಿಮ್ಗೆ ಸೀರೆ ಇಷ್ಟ ಆದ್ರೆ ವಾಟ್ಸಪ್ ಮೆಸೇಜ್, ವಾಟ್ಸಪ್ ಕಾಲ್ ಮಾಡ್ರಿ. ಅಲ್ಲೇ ನಾನು ಸೀರೆ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ನಿಮ್ಗೆ ಈ ಸೀರೆ ಜೊತೆ ಈ ವೈಟ್ ಬ್ಲೌಸ್ ಬೇಕಂದ್ರೆ ಮಾತ್ರ ಬ್ಲೌಸ್ ಪೀಸಿಂದ ರೇಟ್ ಬೇರೆ ಆಗಿರ್ತದೆ, ಸೀರೆ ಪ್ರೈಸ್ ಬೇರೆ ಆಗಿರ್ತದೆ. ಮತ್ತು ಹೋಲ್ಸೇಲ್ ತೊಗೊಳೋರಿಗೆ ರೇಟ್ ಬೇರೆ ಇರ್ತದೆ ರೀ. ಮತ್ತು ಸಿಂಗಲ್ ಪೀಸ್ ತೊಗೊಳೋರಿಗೆ ರೇಟ್ ಬೇರೆ ಇರ್ತದೆ. ನಾನು ಹೋಲ್ಸೇಲ್ ಆಗು ಕೊಡ್ತೀನಿ ರೀ, ರೀಸೇಲ್ ಆಗು ಕೊಡ್ತೀನಿ ರೀ, ಎರಡೂ ಥರನೂ ಕೊಡ್ತೀನಿ ರೀ ಫ್ರೆಂಡ್ಸ. ಯಾರಿಗೆಲ್ಲ ಸೀರೆ ಇಷ್ಟ ಆಗ್ಯಾವ ಬಡ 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 ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ, ತಡ ಮಾಡ್ಲಾರ್ದ. ಯಾಕೆಂದ್ರ ಲಿಮಿಟೆಡ್ ಸ್ಟಾಕ್ ಅದ ರೀ, ಮತ್ತ ಈ ಬಾರ್ಡರ್ ಒಳಗೆ ಸಿಗಂಗಿಲ್ರಿ. ನಾನು ಮತ್ತೆ ಮತ್ತೆ ಹೇಳಕತ್ತೀನಿ ರೀ ಫ್ರೆಂಡ್ಸ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಅಂತೂ ಭಾಳ ಚಲೋ ಸಿಕ್ಕಿದ್ರಿ ನನಗೆ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದಕ್ಕ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ರೀ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ thank you so much ರೀ ಫ್ರೆಂಡ್ಸ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕಾಫಿ ಬ್ರೌನ್ ಸಾರಿ ರೀಸ್ಟಾಕ್ ಆಗ್ಯದ್ರಿ. ಪಟ ಪಟ ಅಂತ ಹೇಳಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ.
ಈಗ ನೋಡ್ರಿ ಕಾಪಿ ಬ್ರೌನ್ ಸಾರಿ ಯಾವ ರೀತಿ ಬಂದಾವ ಅಂತ ಹೇಳಿ ನನ್ನ ಸನಿಲಿಂದ ತೋರಿಸ್ಲತ್ತೀನಿ ರೀ. ಬಾರ್ಡರ್ ಡಿಸೈನ್ ಅದು ಯಾವ ರೀತಿ ಬಂದಾವ ಅಂತ ಹೇಳಿ ವೈಟ್ ಬ್ಲೌಸ್ ಕಾಂಬಿನೇಷನ್ ಆಗಿರಿ. ವೈಟ್ ಬ್ಲೌಸ ಬೇಕಂದ್ರೆ ತೊಗೋಬೋದ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಬಿಡ್ಬೋದ್ರಿ. ಅಂದ್ರೆ ವೈಟ್ ಬ್ಲೌಸ ಒಬ್ರೊಬ್ರ ಟ್ರೆಂಡಿಂಗ್ ಆಗಿರ್ಸಲ್ಯಾಕ ಇಷ್ಟಪಡ್ತಾರಲ್ರಿ. ನೋಡ್ರಿ ಜೆರಿ ವರ್ಕ್ ಇದರ್ ಇದೆ ಪ್ಯೂರ ನೋಡ್ತಿರ್ಬೋದ್ರಿ. ಜೆರಿ ನೋಡ್ರಿ ಇದು ಯಾವುದೇ ರೀತಿ ಅಂತ ನೋಡ್ರಿ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಫುಲ್ ಶೈನಿಂಗ್ ರೀ ಇದು ಬಟ್ಟೆ ಅಂತ ನೋಡಂಗಿಲ್ರಿ, ಅಷ್ಟ ಶೈನಿಂಗ್ ಬಟ್ಟೆ ಅದ ರೀ. ಫುಲ್ ಸಾಫ್ಟ್ ಆಗದ ರೀ. ನಿಮಗೇನಾದರೂ ಇವತ್ತಿನ ಈ ಕಾಫಿ ಬ್ರೌನ್ ಬಟ್ಟೆ ನಿಮ್ಗೇನಾದರೂ ಇಷ್ಟ ಆದ್ರೆ ಅಂದ್ರೆ coffee brown saree Mysuru semi Mysore silk coffee brown ಸೀರೆ ನಿಮ್ಗೇನಾದ್ರು ಇಷ್ಟ ಆದ್ರೆ ಬಡ ಬಡ ಅಂತ ವಾಟ್ಸಪ್ ಮೆಸೇಜ್ ವಾಟ್ಸಪ್ ಕಾಲ್ ಮಾಡಿ ಆರ್ಡ್ರ್ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ, ಆರ್ಡ್ರ್ ಬಡ ಬಡ ಅಂತ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ತಿರ್ಬೋದು ರೀ ಬಾರ್ಡ್ರ್ ಡಿಸೈನ ಮಸ್ತ್ ಬಂದ್ರಿ. ಇವು ನಾಲ್ಕು ಜರಿ ಬ ಲೈನ್ ಬಂದಾವ್ರಿ. ಮತ್ತು ಈ ಕಡೆ ಈಚೆಕ ಬೆಂಟೆಕ್ಸ್ ಬಾರ್ಡ್ರ್ ಥರನೇ ಬಂದದ್ರಿ. ನೀವು ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಮತ್ತೆ ಇದೇ ಬಾರ್ಡ್ರ್ ಒಳಗೆ ಸಿಗ್ತಾವೇನಿಲ್ಲ ಗೊತ್ತಿಲ್ಲ ರೀ ನನಗೆ ಮತ್ತೊಮ್ಮೆ. ಯಾಕಂದ್ರೆ ಈಗ ನಾನು ಮೊದ್ಲು ಹಾಕಿರೋ ಸೀರೆಗಳು ಎಲ್ಲರೂ ಕೇಳಕತ್ತೀರಿ ರೀಸ್ಟಾಕ್ ಮಾಡ್ರಿ ಅಕ್ಕ ಅಂಥೇಳಿ. ಸದ್ಯಕ್ಕೆ ಒಂದು ಮೂರ್ನಾಲ್ಕು ದಿವ್ಸದೊಳಗೆ ಮತ್ತೆ ರೀಸ್ಟಾಕ್ ಮಾಡ್ತೀನಿ ನಾನು. ಅಂದ್ರೆ ಮ್ಯಾಂಗೋ ಬಾರ್ಡ್ರ್ನಾಗ ಏನು ನಾನು ಮೊದಲು ಸೀರೆ ಹಾಕಿನಲ್ರಿ ವಿಡಿಯೋದೊಳಗೆ ನೋಡಿರಿ, ಅವೇ ಸೀರೆ ಮತ್ತೆ ರೀಸ್ಟಾಕ್ ಮಾಡಂತ ಎಲ್ಲರೂ ಕೇಳಕತ್ತೀರಿ. ನೋಡ್ತೀನಿ ರೀ, ಒಂದು ನಾಲ್ಕೈದು ದಿವ್ಸನಾಗ ರೀಸ್ಟಾಕ್ ಮಾಡ್ತೀನಿ ರೀ ಅವನು. ಎಲ್ಲರ ಫೇವ್ರೇಟ ಮ್ಯಾಂಗೋ ಬಾರ್ಡ್ರ್ ಆಗ್ಯದ್ರಿ. ಈಗ ರೀಸ್ಟಾಕ್ ಸದ್ಯದಾಗ ಮಾಡ್ತೀನಿ ರೀ. ಸದ್ಯಕ್ಕೆ ನೋಡ್ರಿ ಈ ಡಿಸೈನ್ ಅಂತೂ ಸೂಪರ್ ಆಗದ ರೀ, ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಕಾಣ್ಲಕತ್ತಿ ನಂಬರ್ಕ ಬಡ ಬಡ ಅಂತ ವಾಟ್ಸಪ್ ಕಾಲ್ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ರಿ ಇವು ಸೀರೆ ಅಂತ ನೋಡಂಗೆ ಇಲ್ರಿ ನೀವು, ಅಷ್ಟು ಸೂಪರಾಗಿ ಬಂದವ್ರಿ ಸೀರೆ ಒಂದಕ್ಕಿಂತ ಒಂದು. ಪ್ರೈಸ್ನು ಭಾಳ ಕಮ್ಮಿ ರೀ. ಈ ನಾನು ಕೊಡೋ ಪ್ರೈಸ್ನಾಗ ನಿಮ್ಗೆ ಯಾರೂ ಕೂಡ ಕೊಡಂಗಿಲ್ಲ ರೀ. All over India free shipping ಇರ್ತದೆ ರೀ. ಬಡ ಬಡ ಅಂತ ಬುಕ್ ಮಾಡ್ಕೊಂಬಿಡ್ರಿ.